ನಮಸ್ಕಾರ. ನಮ್ಮ ಇಂದಿನ ವಿಷಯ ಜ್ವಾಲಾಮುಖಿಗಳು ಮತ್ತು ಎರಡು ಮಿಂಚುಗಳು. ಭೂಮಿ ಮೇಲೆ ಹಾರಿದ ದಪ್ಪನಾದ ಗಟ್ಟಿ ತೊಗಟೆ ಅಂದರೆ ಕ್ರಸ್ಟು, ಅದರ ಕೆಳಗೆ ಕಲ್ಲಿನ ರಸ ದ್ರವ ಸ್ಥಿತಿನಲ್ಲಿರುವ ಕವಚ ಅಂದರೆ ಮ್ಯಾಂಟ್ಲು, ಮತ್ತು ಅದರ ಕೆಳಗೆ ಭಾರೀ ತಾಪಮಾನದಲ್ಲಿರುವ ದ್ರವಸನೆಯ ಸ್ಥಿತಿನಲ್ಲಿರುವ ತಿರುಳು ಅಂದರೆ ಕೋರ್ ಎನ್ನುವ ಮೂರು ಮುಖ್ಯವಾದ ಭಾಗಗಳನ್ನ ಒಳಗೊಂಡಿದೆ. ಅಗ್ನಿಪರ್ವತ ಅಥವಾ ಜ್ವಾಲಾಮುಖಿಗಳು ತೊಗಟೆಯ ಕೆಳಗಿರುವ ಮ್ಯಾಗ್ಮಾದಲ್ಲಿರುವ ದ್ರವ ಸ್ಥಿತಿಯ ಕಲ್ಲಿನ ರಸ ಅಂದರೆ ಲಾವಾ ಭೂಮಿಯ ತೊಗಟೆಯ ತಟ್ಟೆಗಳಲ್ಲಿರುವ ಬಿರುಕುಗಳಿಂದ ಅಥವಾ ಭೂಮಿಯ ಫಲಕಗಳು ಪಲ್ಲಟಗೊಂಡಾಗ ಉಂಟಾಗುವ ಒತ್ತಡದಿಂದ ಮೇಲೆ ಬಂದಾಗ ಅಗ್ನಿಪರ್ವತ ಅಥವಾ ಜ್ವಾಲಾಮುಖಿಗಳು ಉಂಟಾಗ್ತವೆ. ಈ ಪರ್ವತಗಳು ಸಾಮಾನ್ಯವಾಗಿ ಶಂಕುವಿನ ಆಕಾರದಲ್ಲಿರ್ತವೆ. ತುದಿಯಲ್ಲಿ ಕುದಿಯುತ್ತಿರುವ ಕಲ್ಲಿನ ರಸ, ಲಾವಾ, ಬೂದಿ ಮುಂತಾದವುಗಳನ್ನು ಹೊರಹಾಕುವ ಒಂದು ದೊಡ್ಡ ಬಾಯಿಯನ್ನು ಹೊಂದಿರ್ತವೆ. ಜ್ವಾಲಾಮುಖಿಗಳು ವಿಭಿನ್ನ ಆಕಾರ ಮತ್ತು ಗಾತ್ರಗಳಲ್ಲಿ ಕಂಡುಬರ್ತವೆ. ಸಿಂಡರ್ ಕೋನ್ಗಳು ಅಂದರೆ ಬೂದಿಯ ಶಂಕುಗಳು ಸರಳವಾಗಿದ್ದು ಕಲ್ಲಿನ ರಸ ಒಂದು ರಂಧ್ರದಿಂದ ಸಿಡಿದು ಭೂಮಿಯ ಮೇಲೆ ಸಂಚಯಗೊಂಡು ಇವು ರೂಪುಗೊಂಡಿರ್ತವೆ. ಸ್ಟ್ರಾಟೋ ವೋಲ್ಕ್ಯಾನಗಳು ಅಥವಾ ಪದರ ಸಂಯೋಜಿತ ಜ್ವಾಲಾಮುಖಿಗಳು ಎತ್ತರದ ಕಡಿದಾದ ಜ್ವಾಲಾಮುಖಿ ಪರ್ವತಗಳಾಗಿದ್ದಾವೆ. ಉದಾಹರಣೆಗೆ ಹೇಳೋದಾದರೆ ಜಪಾನಿನ ಮೌಂಟ್ ಫ್ಯೂಜಿ ಮತ್ತು ವಾಷಿಂಗ್ಟನ್ನ ಮೌಂಟ್ ಸೇಂಟ್ ಹೆಲೆನ್ಸು ಇದಕ್ಕೆ ಅತ್ಯುತ್ತಮ ಉದಾಹರಣೆಗಳನ್ನು ಕಂಡು ಬರ್ತವೆ. ಈ ಅಗ್ನಿ ಪರ್ವತಗಳು ಆಗಾಗ್ಗೆ ಸಿಡಿದು ಲಾವ ಹರಿದು ಬೂದಿ ಜ್ವಾಲಾಮುಖಿಯಿಂದ ಸಿಡಿದ ಬಿಸಿ ಬಂಡೆಯ ರಾಶಿಗಳಿಂದ ಆಗಿರ್ತವೆ. ಇವು ಭೂಫಲಕಗಳು ಒಂದಕ್ಕೊಂದು ಗಟ್ಟಿಸಿ ಒಂದ್ರ ಕೆಳಗೆ ಇನ್ನೊಂದು ಹೋದಾಗ ಬೇರ್ಪಟ್ಟಾಗ ಕವಚ ಅಂದರೆ ಮ್ಯಾಂಟಲ್ನಲ್ಲಿ ಇರುವ ಹೆಚ್ಚಿನ ತಾಪಮಾನದ ಸ್ಥಳಗಳಿಂದ ನಿರಂತರವಾಗಿ ಮ್ಯಾಗ್ಮಾ ಮೇಲಕ್ಕೆ ಬರಬೇಕಾದ್ರೆ ಮ್ಯಾಗ್ಮಾ ಕೋಸ್ಟಲ್ ಅಂದರೆ ಮ್ಯಾಗ್ಮಾ ಚೇಂಬರ್ನಲ್ಲಿ ಒತ್ತಡ ಹೆಚ್ಚಿದಾಗ ಬಿರುಕು ಸಿಡಿದು ಜ್ವಾಲಾಮುಖಿಗಳು ಕಲ್ಲಿನ ಬೂದಿ ಮತ್ತು ಅನಿಲಗಳನ್ನ ಹೊರಕ್ಕೆ ಉಗುಳ್ತವೆ. ಕೆಲವೊಮ್ಮೆ ಭೂಕಂಪನದಿಂದಲೂ ಕೂಡ ಅಗ್ನಿಪರ್ವತ ಸಿಡಿಬಹುದು ಮತ್ತು ಉಗುಳಬಹುದು. ಕೆಲವು ಅಗ್ನಿಪರ್ವತಗಳು ಸಕ್ರಿಯಾಗಿದ್ದು ಅವು ಎಡೆಬಿಡದೆ ಅಥವಾ ಆಗಾಗ್ಗೆ ಸಿಡಿಬಹುದು. ಇನ್ನೂ ಕೆಲವು ಅಗ್ನಿಪರ್ವತಗಳು ಸುಪ್ತವಾಗಿದ್ದು ಯಾವಾಗಲೂ ಒಮ್ಮೆ ಸಿಡಿಬಹುದು. ಸಕ್ತ ಅಗ್ನಿಪರ್ವತಗಳು ಎಂದಿಗೂ ಸಿಡಿಯೋದಿಲ್ಲ. ಅಗ್ನಿಪರ್ವತಗಳು ಸಿಡಿದಾಗ ಭೂಮಿಯ ಮೇಲ್ಮೈ ರೂಪಾಂತರ ಆಗಿ ಹೊಸ ದ್ವೀಪಗಳು ಕೂಡ ಕೆಲವು ಸಲ ಉಂಟಾಗ್ತವೆ. ಫಲವತ್ತಾದ ಮಣ್ಣು ಕೂಡ ದೊರೆಯುತ್ತೆ. ಹಾಗೆಯೇ ಅಪಾರ ಜೀವಹಾನಿ ಮತ್ತು ಆಸ್ತಿ ನಾಶ, ಹವಾಮಾನ ಬದಲಾವಣೆ ಕೂಡ ಸಂಭವಿಸುತ್ತೆ. ಜ್ವಾಲಾಮುಖಿಗಳು ಸಿಡಿದಾಗ ಎರಡು ಮಿಂಚುಗಳು ಕಾಣಿಸ್ಕೊಳ್ತವೆ. ಪರಮಾಣು ಬಾಂಬ್ ಸಿಡಿದಾಗ್ಲೂ ಎರಡು ಮಿಂಚುಗಳು ಕಾಣಿಸ್ಕೊಳ್ತವೆ. ಈ ಕುರಿತಾಗಿ ನಾವು ಈ ಹಿಂದೆ ಒಂದು ವಿಡಿಯೋವನ್ನು ಮಾಡಿದ್ವಿ. ಆ ಕುರಿತಾದಂಥ ಲಿಂಕು ವಿವರಣೆಯಲ್ಲಿದೆ. ಜ್ವಾಲಾಮುಖಿಯ ಒಳಗಿರುವ ಭಾರೀ ಒತ್ತಡದ ಅನಿಲಗಳು ಅಂದರೆ ವಾಲ್ಕ್ಯಾನಿಕ್ ಗ್ಯಾಸಸ್ಸು ಮತ್ತು ಮ್ಯಾಗ್ಮಾ ಅಂದರೆ ರಸ ಭೂಮಿಯ ಮೇಲ್ಮೈಯನ್ನು ಭೇದಿಸಿ ಹೊರಬರಬೇಕಾದ್ರೆ ಉಂಟಾಗುವ ತೀವ್ರ ಸಿಡಿತ ಮೊದಲ ತೀವ್ರ ಸಿಡಿತದಲ್ಲಿ ಮೊದಲು ಮಿಂಚು ಕಾಣಿಸ್ಕೊಳ್ಳುತ್ತೆ. ಈ ಸಿಡಿತದಿಂದ ಧೂಳು ಅನಿಲಗಳು ವಾತಾವರಣಕ್ಕೆ ಬಹಳ ವೇಗದಲ್ಲಿ ಚಿಮ್ಮಿಸಲ್ಪಡ್ತವೆ. ಇವು ವಾತಾವರಣದಲ್ಲಿರುವ ಆವಿಷ್ಟಿತ ಅಂದರೆ ಚಾರ್ಜ್ಡ್ ಪಾರ್ಟಿಕಲ್ ಜೊತೆಗೆ, ಕಣಗಳ ಜೊತೆಗೆ ಘರ್ಷಣೆಗೆ ಒಳಗಾಗಿ ಎರಡನೇ ಮಿಂಚು ಹುಟ್ಟುತ್ತೆ.
ಇದನ್ನು ಅಗ್ನಿಪರ್ವತಗಳ ಸಿಡಿತದಲ್ಲಿ ಎರಡನೇ ಮಿಂಚು ಅಂತ ಗುರುತಿಸಲಾಗುತ್ತೆ. ಈ ಎರಡು ಮಿಂಚುಗಳ ತೀವ್ರತೆ, ಈ ಎರಡು ಮಿಂಚುಗಳ ನಡುವಿರುವ ಕಾಲಾವಧಿ ಮತ್ತು ಅಂತರವನ್ನು ಅಳೆದು ಜ್ವಾಲಾಮುಖಿಯ ತೀವ್ರತೆಯನ್ನು ಅಳೆಯೋದಕ್ಕೆ ಸಾಧ್ಯ. ಇದನ್ನು ಬಳಸಿ ವಿಜ್ಞಾನಿಗಳು ಜ್ವಾಲಾಮುಖಿ ಎಷ್ಟು ತೀವ್ರ ಪ್ರಮಾಣದಲ್ಲಿ ಏನನ್ನು ಎಷ್ಟು ಪ್ರಮಾಣದಲ್ಲಿ ಏನನ್ನು ಉಗುಳಿತು ಅಂತ ಲೆಕ್ಕ ಹಾಕ್ತಾರೆ. ಇದರಿಂದ ಉಂಟಾಗುವ ನಷ್ಟಗಳನ್ನು ಕೂಡ ಅಂದಾಜು ಮಾಡೋದಕ್ಕೆ, ನಷ್ಟಗಳನ್ನು ಹಾಗೆಯೇ ವಾತಾವರಣದ ಮೇಲೆ ಉಂಟಾದ ಪರಿಣಾಮಗಳನ್ನು ಕೂಡ ಅಂದಾಜು ಮಾಡೋದಕ್ಕೆ ವೈಜ್ಞಾನಿಕ ಮಾರ್ಗಗಳು ಈಗ ಲಭ್ಯವಿದ್ದಾವೆ. ಮುಂದಿನ ವಿಡಿಯೋದಲ್ಲಿ ನಾವು ಅಗ್ನಿಪರ್ವತಗಳನ್ನು ಕುರಿತಾಗಿ ಇತರ ಆಸಕ್ತಿದಾಯಕ ಸಂಗತಿಗಳನ್ನು ತಿಳಿಯೋಣ. ವಂದನೆಗಳೊಂದಿಗೆ.